ಸೌತ್ ಸಿನಿಮಾ ಇಂಡಸ್ಟ್ರಿ ಮೂಲಕ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟು ಈಗ ಪ್ಯಾನ್ ಇಂಡಿಯಾ ನಟಿಯಾಗಿರುವ ನಟಿ ತಮನ್ನಾ ಹೊಸ ಬಾಳಿಗೆ ಕಾಲಿಡಲು ಸಜ್ಜಾಗಿದ್ದಾರೆ ಎನ್ನಲಾಗಿದೆ. ಹಾಗಾದ್ರೆ ಮಿಲ್ಕಿ ಬ್ಯೂಟಿ ಕೈ ಹಿಡಿಯಲಿರುವ ವರ ಯಾರು, ಮದುವೆ ಯಾವಾಗ ಅಂತ ಹೇಳ್ತೀವಿ ಕೇಳಿ. ಮಿಲ್ಕಿ ಬ್ಯೂಟಿ Tamanna Bhatia ಇತ್ತೀಚೆಗೆ ಸಿನಿಮಾಗಳಿಗಿಂತ ವೈಯಕ್ತಿಕ ಜೀವನಕ್ಕೆ ಹೆಚ್ಚು ಸುದ್ದಿಯಾದವರು. ನಟಿಗೆ ಈಗ ಮೂವತ್ನಾಲ್ಕು ವರ್ಷ. ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಅಭಿಮಾನಿಗಳು ಕಾಯ್ತಾ ಇರುವ ಈ ಹೊತ್ತಲ್ಲಿ ಕೊನೆಗೂ ನಟಿ ಮದುವೆಯಾಗುವ ಮನಸ್ಸು ಮಾಡಿದ್ದಾರಂತೆ. ನಟ ವಿಜಯ್ ವರ್ಮಾ ಹಾಗೂ Tamanna Bhatia ಇಬ್ರು ಕೂಡ ಹಲವು ದಿನಗಳಿಂದ ಡೇಟಿಂಗ್ ಮಾಡ್ತಾ ಇರುವುದು ಗೊತ್ತೇ ಇದೆ. ಆದ್ರೆ ಇಬ್ರು ಕೂಡ ತಮ್ಮ ಮದುವೆಯ ಕುರಿತು ಎಂದೂ ಮಾಹಿತಿ ಹಂಚಿಕೊಂಡಿಲ್ಲ. ಆದ್ರೆ ಇದೀಗ ಈ ಜೋಡಿ ಸಪ್ತಪದಿ ತುಳಿಯಲು ಸಜ್ಜಾಗಿದ್ದಾರೆ ಎನ್ನುವ ಮಾಹಿತಿ ಕೇಳಿ ಬರ್ತಿದೆ. ಈ ಮೊದಲು ಪ್ರೀತಿಯಲ್ಲಿ ಸೋತು ನಂಬಿಕೆ ಕಳ್ಕೊಂಡಿದ್ದ ತಮನ್ನಾ ಮದುವೆಯ ಮೇಲೆ ನಂಬಿಕೆನೇ ಇರ್ಲಿಲ್ವಂತೆ. ಇದೇ ಕಾರಣದಿಂದ ನಟಿ ಮದುವೆಯನ್ನ ತಳ್ಳಿ ಹಾಕುತ್ತಿದ್ರಂತೆ. ಆದ್ರೆ ಇದೀಗ ವಿಜಯ್ ವರ್ಮಾ ಜೊತೆ Tamanna Bhatia ಮದುವೆಯಾಗಲು ಸಜ್ಜಾಗಿದ್ದಾರೆ ಎನ್ನಲಾಗಿದೆ. ಕೆಲ ವರದಿಗಳ ಪ್ರಕಾರ ಹಾಲುಗೆಲ್ಲದ ಸುಂದರಿ ತಮನ್ನಾ ವಿಜಯ್ ವರ್ಮಾ ಬರುವ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮದುವೆಯಾಗುವುದು ಪಕ್ಕಾ ಆಗಿದೆಯಂತೆ. ಅದಕ್ಕೆ ಬೇಕಾದ ತಯಾರಿ ಎಲ್ಲವೂ ಈಗಿನಿಂದಲೇ ನಡೀತಾ ಇದ್ದು ಇಬ್ಬರೂ ಸೇರಿ ಮನೆ ಹುಡುಕಾಟದಲ್ಲಿದ್ದಾರಂತೆ. ಆದ್ರೆ Tamanna Bhatia ಆಗ್ಲಿ ವಿಜಯ್ ವರ್ಮಾ ಆಗ್ಲಿ ಈ ಬಗ್ಗೆ ಅಧಿಕೃತ ಮಾಹಿತಿ ನೀಡಿಲ್ಲ.